News at ten, ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ರಸ್ತೆ ಅಂಡರ್ ಪಾಸ್ಗಳಲ್ಲಿ ನೀರು, ಇಡೀ ರಾತ್ರಿ ಮಳೆ ಅಬ್ಬರ. ವರುಣಾರ್ಭಟದಲ್ಲಿ ಕೊಚ್ಚಿ ಹೋಗ್ತಾ ಇದೆ ಬ್ರ್ಯಾಂಡ್ Bengaluru. ಜನರ ಸಂಕಷ್ಟ, ಇದ್ದಾರ ಶಾಸಕರು. Bengaluru ಮಳೆಯ ಗ್ರೌಂಡ್ ರಿಪೋರ್ಟ್ ಈ ಹೊತ್ತಿನ ನ್ಯೂಸ್. ವರುಣಾರ್ಭಟ, Bengaluru ಇನ್ ಡೇಂಜರ್. ರಾಜ್ಯಾದ್ಯಂತ ಭಾರೀ ಮಳೆಯ ಅವಾಂತರ, ಬೆಂಗಳೂರಿಗೆ ದೊಡ್ಡ ಜಲಕಂಟಕ. ಬೆಳ್ಳಂದೂರು, ಆನೇಕಲ್, ನೆಲಮಂಗಲದಲ್ಲಿ ದೊಡ್ಡ ಮಟ್ಟದ ಸಂಕಷ್ಟ ಅನುಭವಿಸ್ತಾ ಇದ್ದಾರೆ ಜನ. ಬ್ರೇಕಿಂಗ್ ನ್ಯೂಸ್. ಬೆಂಗಳೂರಿನ ಜನ ಬೆಳ್ಳಂದೂರು, ಆನೇಕಲ್ಲು, ನೆಲಮಂಗಲ ಹೀಗೆ ಹಲವಾರು ಕಡೆ ಜನ ಒದ್ದಾಡ್ತಿದ್ದಾರೆ. Tumakuru, Chamarajanagarದಲ್ಲಿ ಕೂಡ ಮಳೆ ಅವಾಂತರ ದೊಡ್ಡದಾಗೇ ಇದೆ. ನಾಲ್ಕೈದು ದಿನ ಭಾರಿ ಮಳೆ ಆಗುತ್ತೆ ಅಂತ ಈಗಾಗಲೇ ಹವಾಮಾನ ಇಲಾಖೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಬಹುತೇಕ ಕಡೆ ಅಪಾರ ಪ್ರಮಾಣದ ಬೆಳೆ ನಷ್ಟ ಆಗೋಗಿದೆ. ತಗ್ಗು ಪ್ರದೇಶದ ಮನೆಗಳು ದ್ವೀಪತ್ತರ ಆಗೋಗಿದೆ. ಇದು ಮಳೆಯ ಪರಿಸ್ಥಿತಿ ನೋಡಿ. ನಾಲ್ಕು ದೃಶ್ಯ ಬಂತು. Bengaluru, ನೆಲಮಂಗಲ, Tumakuru, Chamarajanagar. ಬೆಂಗಳೂರಿನ ಬೆಳ್ಳಂದೂರು, ಸರ್ಜಾಪುರ ರೈನ್ಬೋ ಲೇಔಟ್ ಎಂಟಡಿ ಹತ್ತಡಿ ನೀರು. ಅಲ್ಲಿ ಎಲ್ಲೇ ಓಡಾಡ್ಬೇಕಾದ್ರೂ ಬೋಟ್ ಮೂಲಕ ಓಡಾಡಬೇಕು. ಮನೆಗಳಿದ್ದವರು ಫಸ್ಟ್ ಗ್ರೌಂಡ್ ಫ್ಲೋರ್ ಮುಳುಗೋಯ್ತು. ಫಸ್ಟ್ ಫ್ಲೋರ್ ಇದ್ರೆ ಮಾತ್ರ ಬಚಾವು, ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ. ಬೆಂಗಳೂರಿನ ರೈನ್ಬೋ ಲೇಔಟ್ನ ದುಸ್ಥಿತಿ ಅದು. ಕೋರಮಂಗಲ, ಸರ್ಜಾಪುರ ಎಲ್ಲ ಕಡೆ ಅದೇ ಪರಿಸ್ಥಿತಿ. ನೆಲಮಂಗಲ ಅಮಾನಿಕೆರೆ ಹೊಡೀತು. ನೆಲಮಂಗಲದ ಸರ್ಕಾರಿ ಶಾಲೆ ಒಳಗಡೆ ನೀರು ನುಗ್ತು, ಅಲ್ಲಿ ಮನೆಗಳಿಗೂ ನೀರು ನುಗ್ಗಿದೆ. ಇನ್ನು ಶಾಲೆ ರಜಾ. ಇವತ್ತು ಶಿಕ್ಷಕರ ದಿನಾಚರಣೆ ಸೆಪ್ಟೆಂಬರ್ ಐದು. ಶಿಕ್ಷಕರೇ ಬರೋಕ್ಕಾಗಲ್ಲ, ಮಕ್ಕಳು ಬರೋಕ್ಕಾಗಲ್ಲ, ಪಾಠ ನಡೆಯಲ್ಲ, ಮುಗೀತ್ ಕತೆ ಅಲ್ಲಿ. Tumakuru ಅಲ್ಲೂ ಕೂಡ ಮಳೆಯಾರ್ಭಟ ಮುಂದುವರೆದಿದೆ. ಕಷ್ಟಪಟ್ಟು ಜನ ಮನೆಯೊಳಗೆ ನೀರು ಬರಬಾರ್ದು ಅಂತ ಏನೇನೋ ಮಾಡವ್ರೆ, ಆದರೂ ಕೂಡ ಸಂಕಷ್ಟ ತಪ್ಪಿದ್ದಲ್ಲ. Tumakuru, Chamarajanagarದಲ್ಲಿ ಒಬ್ಬ ವ್ಯಕ್ತಿಯ ಮರಣ, ಪ್ಲಸ್ ತುಂಬ ಕಡೆ ಮನೆ ಬಿತ್ತು, ನೀರೆಲ್ಲ ಜಮೀನುಗಳಿಗೆ ನುಗ್ತು. ಹಾನಿ ಹಾನಿ ಹಾನಿ. ಇನ್ನು ಬೆಂಗಳೂರಲ್ಲಿ ಎಲ್ಲೆಲ್ಲಿ ಏನೇನು ಅಂತ ಒಂದಷ್ಟು ವಿಜುವಲ್ಸ್.